ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ. ಅನ್ಯೇ ಚ ಬಹವಃ ಶೂರಾಃ, ಎಷ್ಟೊಂದು ಜನ, ಅನೇಕರು ಮಹಾವೀರರು, ಮದರ್ಥೇ ತ್ಯಕ್ತ ಜೀವಿತಾಃ, ನನಗೋಸ್ಕರ ತಮ್ಮ ಜೀವವನ್ನೇ ತ್ಯಾಗ ಮಾಡಲಿಕ್ಕೆ ಸಿದ್ಧರಾಗಿ ಬಂದಿರುವಂತಹವರು. ನಾನಾ ಶಸ್ತ್ರ ಪ್ರಹರಣಾಹ, ಅನೇಕ ಶಸ್ತ್ರವಿದ್ಯೆಗಳಲ್ಲಿ ಪಾರಂಗತರಾದಂಥವರು. ಸರ್ವೇ ಯುದ್ಧ ವಿಶಾರದಾಹ, ಎಲ್ಲರೂ ಯುದ್ಧ ವಿದ್ಯೆಯಲ್ಲಿ ಅತಿ ಪ್ರವೀಣರಾದವರು, ಬಹಳ ಹೆಚ್ಚಿನ ಜ್ಞಾನವನ್ನು ಯುದ್ಧ ವಿದ್ಯೆಯಲ್ಲಿ ಹೊಂದಿದವರು. ಇವರೆಲ್ಲರೂ ಕೂಡ ಈ ರಣಭೂಮಿಯಲ್ಲಿ ನಮ್ಮ ಜೊತೆ ಯುದ್ಧ ಮಾಡಲಿಕ್ಕೆ ಸನ್ನದ್ಧರಾಗಿದ್ದಾರೆ ನೋಡಿ ಗುರುಗಳೇ.